ನೂರಕ್ಕೆ ನೂರು ಕರೆ ಹೇಳ್ಯಾರವ ಅವರು. ಒಂದು ನಿಮಿಷ, ನನ್ನ ಮಕ್ಕಳಿಗೆ ನೋಡಿ ಯಾರು ಓಟ್ ಹಾಕ್ತಾರ? ಮೋದಿಯವರ ಅಭಿವೃದ್ಧಿಯ ಕೆಲಸಗಳನ್ನು ಜಿಲ್ಲೆಯಲ್ಲಿ ನೋಡಿ ಓಟ್ ಹಾಕ್ತಾರ ತಾಯಿ. 1 ಲಕ್ಷ ಕೋಟಿ ರೊಕ್ಕ ಕೊಟ್ಟಾರ ಅಭಿವೃದ್ಧಿಗೆ, ಅವ್ರ ಮಕ ನೋಡಿ ಓಟ್ ಹಾಕ್ತಾರ, ನನ್ನ ಮಕ ನೋಡಿ ಓಟ್ ಹಾಕ್ತಾರನ್ನ?
ಅಲ್ಲ, ನಿಮ್ಮ ಅಭಿವೃದ್ಧಿ ಮುಂದಿಟ್ಕೊಂಡು ನೀವು ಗೆಲ್ಲಲ್ಲ ಅಂತ ಆಯ್ತು ಸರ್. ಅಲ್ಲ, ನಿಮ್ ಪ್ರಕಾರ ನಿಮ್ ಅಭಿವೃದ್ಧಿ ಮುಂದಿಟ್ರೆ ನೀವು ಗೆಲ್ಲಲ್ಲ ಅಂತ ಆಯ್ತು.
ಈಗ ನೋಡವ, ನನ್ನ ಅಭಿವೃದ್ಧಿ ಅಲ್ಲ, ನನ್ನ ಪಕ್ಷದ ನಾಯಕರು, ನನ್ನ ಪ್ರಧಾನಮಂತ್ರಿಗಳು ನನಗೆ ರೊಕ್ಕ ಕೊಟ್ಟರು ಈ ರಾಜ್ಯ, ಈ ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ ಅಂತ ನಾವು ಮಾಡಿದೆವ. ಸುಮಾರು ಅಂದಾಜು 1 ಲಕ್ಷ ಕೋಟಿ ರೂಪಾಯಿ ಜಿಲ್ಲೆಯ ಅಭಿವೃದ್ಧಿಗೆ 15 ವರ್ಷದಲ್ಲಿ ನಾನು ತಂದಿದ್ದೀನವ. ಕುಡಿಲಕ್ಕೆ ನೀರು ಕೊಟ್ಟಿದ್ದೀನಿ. ಕುಡಿಲಕ್ಕೆ ನೀರು ಕೊಟ್ಟವ್ರು ಯಾರು ಗೊತ್ತದ ನೀನು? ಪತ್ರಿಕಾ ಎಮ್ಮ ಅದೀನಿ ತಾಯಿ.
ಗೊತ್ತಿದೆ ಸರ್.
ನಾನೇ ಮಂತ್ರಿ ಇದ್ದಾಗ ದೇಶದಲ್ಲಿ ಅದನ್ನು ಮಾಡಿದ ಮೇಲೆ ನಾನು ಮಂತ್ರಿ ಬಿಟ್ಟು ಮಂತ್ರಿ ತೆಗೆದ್ರು ಬಂದ ಇವತ್ತು ದೇಶದಾಗ ನೀರು ಕುಡಿಯಂಗಿಲ್ಲ ಎಲ್ಲರೂ. ಹರ್ ಘರ್ ನಲ್ ಅಂದ್ರೆ ಇಲ್ಲೇನವ ತಾಯಿ ಹೇಳು ನೋಡೋಣ. ಅದು ಅವರೆಲ್ಲ ಕೊಟ್ಟರು ರೊಕ್ಕ ಅನ್ನೋ ಕಾರಣಕ್ಕೆ ನಾವು ಅಭಿವೃದ್ಧಿ ಕೆಲಸ ಮಾಡಿದೆವ.
ಮತ್ತೆ ನೀವು ನೀರಿನ ವ್ಯವಸ್ಥೆ ಮಾಡಿದ್ರು ಬಿಜಾಪುರದಲ್ಲಿ, ಇನ್ನೂ ಕೂಡ ನೀರಿನ ಅಭಾವ ಯಾಕೆ ಐತೆ ಸರ್ ಇನ್ನ?
ಅವಾಗ ಅಲ್ಲಿ ಕೇಳಿ ಕಾಂಗ್ರೆಸ್ನವ್ರು ಹೇಳಪ್ಪ, ಜಗತ್ತಿನಲ್ಲಿ ಅತ್ಯಂತ ಪಾಪಿಷ್ಟ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಅಲ್ಲಿ ಹೋಗಿ ಕೇಳವ ನೀ. ಅಲ್ಲ, ಹಿಂದೆ ನೋಡಿ, ಯಾರು ಭಾರತೀಯ ಜನತಾ ಪಕ್ಷದ ಮಂತ್ರಿಗಳಾಗಿದ್ದರು, ಮುಖ್ಯಮಂತ್ರಿ ಆಗಿದ್ದರು, ಒಮ್ಮೆರೆ ಎಲ್ಲರೂ ಕೊಡ ತೊಗೊಂಡು ಅಡ್ಡಾಡಿದ್ರೆ ಹೆಣ್ಮಕ್ಳು ನೀವು ಎಂದೂ ಅಡ್ಡಾಡಿಲ್ಲ. ನಾವು ನೀರು ಕೊಟ್ಟೆವು, ಒಂದಿಲ್ಲ ಒಂದು ಮಳೆ ಆತಿತ್ತು. ಈ ಸಾರೆ ಹುರ್ಕೊಂಡು ಹೋಗ್ಯದ ಎರಡು ಮಳೆ. ಅವ್ರು ಕೇಳಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.